ಎಷ್ಟು ವರ್ಷ ಡ್ರಿಂಕ್ಸ್ ಮಾಡಿದೆ ಅಜ್ಜಿ ಹೆಚ್ಚು ಕಮ್ಮಿ ನಿಮ್ಮ ಪ್ರಕಾರ?
ಸರ್, ಆವಾಗಿಂದ ಮಾಡವ್ರೆ ಅವರು.
ಜಾಸ್ತಿನೇ ಮಾಡೋರಲ್ಲ.
ಆವಾಗಿಂದನೂ ಮಾಡವ್ರೆ ಬಾಣ್ತಿ.
ನಾನು ಅದಕ್ಕೆ ಹೇಳೋದು, ಈ ಡ್ರಿಂಕ್ಸು ಎಸ್ಪೆಷಲಿ ಹೆಣ್ಣು ಮಕ್ಕಳಲ್ಲಿ ತೀರನೇ ನೆಗೆಟಿವ್ ಎಫೆಕ್ಟ್ ಮಾಡ್ತದೆ, ಗೊತ್ತಾಯ್ತಾ? ಗಂಡು ಮಕ್ಕಳಲ್ಲಿ ಗಿಂತನೂ ಗಂಡು ಮಕ್ಕಳಲ್ಲೂ ಮಾಡ್ತದೆ, ಬಟ್ ಹೆಣ್ಣು ಮಕ್ಕಳಲ್ಲಿ ಹತ್ತು ಪಟ್ಟು ಹೆಚ್ಚಿಗೆ ತೊಂದರೆ ಮಾಡುತ್ತೆ ಅನ್ನೋದಕ್ಕೆ ಇದು ಕ್ಲಾರಿಟಿ. ಇದು ಡ್ರಿಂಕ್ಸ್ ಮಾಡಿ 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 ಎಷ್ಟೋ ವರ್ಷದಿಂದಾನೇ ಹಾರ್ಟ್ ವೀಕ್ ಇದೆ ಅಜ್ಜಿದು.
ಹ್ಞೂ, ಅದೇ ಸರ್, ಡ್ರಿಂಕ್ ಮಾಡವ್ರೆ.
ಮೊದಲನೇ ಸ್ಟೇಜಲ್ಲಿ ಮೊದಲನೇ ಸ್ಟೇಜಲ್ಲಿ ಗೊತ್ತಾಗಿಲ್ಲ, ಎರಡನೇ ಸ್ಟೇಜಲ್ಲಿ ಗೊತ್ತಾಗಿಲ್ಲ, ಮೂರನೇ ಸ್ಟೇಜಲ್ಲಿ ಗೊತ್ತಾಗಿಲ್ಲ, ಇವತ್ತು ನಾಲ್ಕನೇ ಸ್ಟೇಜಲ್ಲಿ ಇದೆ ಹಾರ್ಟು.
ಹ್ಞೂ ಈಗ ಗೊತ್ತಾಗ್ತದೆ. ಹ್ಞೂ
ಬರೀ ಇಪ್ಪತ್ತು ಇಪ್ಪತ್ತೈದು ಪರ್ಸೆಂಟ್ ಕೆಲಸ ಮಾಡ್ತಾ ಇದೆ.
ಹ್ಞೂ
ಅದರಿಂದ ಅಜ್ಜಿ ಹಾರ್ಟ್ ಫೇಲ್ಯೂರ್ಗೆ ಹೋಗ್ಬಿಟ್ಟಿದ್ದಾರೆ.
ಹ್ಞೂ ಹ್ಞೂ ಸರ್.
ಈಗ ಗಾಡಿಗೆ ನೀನು ಪೆಟ್ರೋಲ್ ಹಾಕಿಲ್ಲ, ಸಿಮೆಂಟ್ ಹಾಕಿದ್ರೆ ಏನಾಗ್ತದೆ?
ಹ್ಞೂ ಹ್ಞೂ
ಇಂಜಿನ್ ಫೇಲ್ ಆಗ್ತದೆ,
ಸೀಜ್ ಆಗುತ್ತೆ, ಸೀಜ್ ಆಗುತ್ತೆ.
ಹ್ಞೂ ಹ್ಞೂ
ಇಂಜಿನ್ ಫೇಲ್ ಆಗ್ತದಲ್ಲ, ಹಾಗೆ ಅಜ್ಜಿಗೂ ಆಗ್ಬಿಟ್ಟಿದೆ.
ಹ್ಞೂ
ಈಗ ಅದಕ್ಕೆ ನಾವು ಈ ಹೊಸ ಇಂಜಿನ್ ಅಂತೂ ಹಾಕೋಕ್ಕಾಗಲ್ಲ, ಏನು ಮಾರ್ಕೆಟಲ್ಲಿ ಸಿಗ್ತಾವ ಹಾರ್ಟ್ಗಳು,
ಹ್ಞೂ ಹ್ಞೂ
ಇಲ್ಲ, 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 ಹೇಳಿ ಸರ್.
ಇರೋದನ್ನು ಕಾಪಾಡ್ಕೋಬೇಕಲ್ವ.
ಹ್ಞೂ
ಅದಕ್ಕೆ ಹಾರ್ಟ್ ಮೇಲೆ ತುಂಬ ಪ್ರೆಷರ್ ಆಗಿದೆ, ಒತ್ತಡ ಆಗಿದೆ.
ಹ್ಞೂ ಹ್ಞೂ
ಅದನ್ನೆಲ್ಲ ಸ್ವಲ್ಪ ಕಮ್ಮಿ ಮಾಡಬೇಕು ಅಂದರೆ ಕೆಲವು ಮೆಡಿಸಿನ್ಸು, ಇಂಜೆಕ್ಷನ್ಸ್ ಎಲ್ಲ ಹಾಕಬೇಕಾಗತ್ತೆ.
ಹ್ಞೂ ಹ್ಞೂ
ಹಾಕಿ ನೋಡಬೇಕು ಯಾವ ಥರ ಸ್ಪಂದಿಸುತ್ತೆ ಅಂತ. ಅದ್ರ ಜೊತೆಗೆ ಸ್ವಲ್ಪ ಅಭ್ಯಾಸಗಳು ಸರಿ ಮಾಡ್ಕೋಬೇಕು ಅಜ್ಜಿ. ಇವಾಗ ಈಗ ಸಡನ್ನಾಗಿ ಬಿಟ್ಬಿಟ್ರು ಸ್ವಲ್ಪ ತೊಂದರೆಗಳಾಗುತ್ತೆ.
ಹ್ಞೂ ಹ್ಞೂ
ಅದು ಆಗದಂಗೆ ಕೆಲವು ಮಾತ್ರೆಗಳನ್ನೂ ಬರ್ಕೊಡ್ತೀನಿ ನಾನು. ನೀರು ಒಂದು ಲೀಟ್ರ್ ಮೇಲೆ ಒಂದು ಹನಿ ಕೊಡೋಂಗಿಲ್ಲ, ನೆನ್ಪಿಟ್ಕೊಳ್ಳಿ.
ಒಂದು ಲೀಟ್ರ್
ಊಟ ಎಲ್ಲ ಕೊಡ್ಬೋದು, ಒಳ್ಳೆ ಊಟ ಕೊಡಿ ಅಜ್ಜಿಗೆ.
ಸರ್, ಇಷ್ಟೇ ತಿಂದುಬಿಟ್ರೆ ನಾನು ತಿನ್ನಲ್ಲ ಅವರು.
ಸರ್, ಅಂದರೆ ಅವ್ರು ಊಟ ಈಗ ಊಟ ಸೇರ್ತದ ಸರ್.
ಆಗ್ತಾ ಇಲ್ಲ, ಯಾಕೆಂದರೆ ಹಾರ್ಟು ವೀಕ್ ಆಗಿರೋದ್ರಿಂದ ಹೊಟ್ಟೆಲೆಲ್ಲ ನೀರು ಸೇರ್ಕೊಂಡಿದೆ. ಹಂಗಾಗಿ ಅದನ್ನು ಕೂಡ ಸ್ವಲ್ಪ ಬದಲಾವಣೆ ಬೇಕು. ಒಳ್ಳೆ ಮೆಡಿಸಿನ್ ಕೂಡ ಹೇಳಿ ಸರಿ ಹೋಗ್ತದೆ. ಅದಾದಮೇಲೆ ಒಂದು ವಾರ ಆದಮೇಲೆ ಕರ್ಕೊಂಬರೋಕ್ಕಾಗುತ್ತಾ?
ಒಂದು ವಾರ ಆದ್ಮೇಲೆ ಸರ್.
ಪುಷ್ಟಿ ಆಹಾರ ಕೊಡಬೇಕು. ಮೊಟ್ಟೆ ತಿಂತಾರೆ ಅಜ್ಜಿ?
ಹ್ಞೂ, ತಿಂತಾರೆ ಸರ್.
ದಿನ ಎರಡು ಮೊಟ್ಟೆ ಕೊಡಿ, ಮೀನು ಕೊಡಿ ತೊಗೊಂಡ್ರೆ, ಸ್ವಲ್ಪ ಕಾಳುಗಳು ಚೆನ್ನಾಗಿ ಕೊಡಿ, ಡ್ರೈ ಫ್ರೂಟ್ಸ್ ಕೊಡಿ, ಕಡಲೆ ಬೀಜ, ಕೊಬ್ಬರಿ, ತುಪ್ಪ ಇದರಲ್ಲೆಲ್ಲ ಒಳ್ಳೆ ಇದಿರ್ತದೆ.
ಹ್ಞೂ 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 ಹ್ಞೂ
ಸೊ ಸ್ವಲ್ಪ ವಿಟಮಿನ್ಸ್ ಬೇಕು, ಅದನ್ನು ಸ್ವಲ್ಪ ಎಲ್ಲ ಬರ್ದಿರ್ತೀನಿ. ಅದೇ ಥರ ತೊಗೊಂಡು ಒಂದು ವಾರ ಕಳ್ಕೊಂಡು ಬರೋಕ್ಕಾಗುತ್ತಾ?
ಹ್ಞೂ.